ಹಲೋ, ನಮಸ್ಕಾರ ಸರ್.
ನಮಸ್ಕಾರ.
ಹಾ, ಆನಂದ್ ಸರ್, ಆರಾಮದಿರಿ?
ಯಾರು? ಹಾಂ, ಯಾರು ಸರ್ ಮಾತಾಡೋದು?
ನಾ ರೀ ಸರ್, ಪ್ರವೀಣ್ ಬೆಳಗಾವಿಯಿಂದ ರೀ.
ಇದೆ ಸರ್.
ಫ್ಯಾಮಿಲಿ ಜಾಗರ್ ಬಗ್ಗೆ ಮಾತಾಡ್ಸಿದ್ನಲ್ರಿ ಸರ್, ಯೂಟ್ಯೂಬ್ ಯೂಟ್ಯೂಬ್ ಒಳಗೆ ನೋಡಿದ್ರಲ್ರಿ ನಂಬರ್.
ಹಾಂ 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 ಹಾಂ, ಹೇಳ್ರಿ.
ಆರಾಮದಿರಿ ಸರ್? ಹಾ, ನಿಮ್ಮ ಮನೆಗೇನೋ ಬಂದಿದ್ರಂತಲ್ರಿ ರವಿ ಸರ್, ರಾಘವೇಂದ್ರ ಸರ್.
ಆರಾಮ ಆರಾಮ. ಹೌದು, ಬಂದು ಹೋಗ್ಯಾರ, ಬಂದು ಹೋಗ್ಯಾರ, ಹೌದು ಹೌದು ಹೌದು.
ಹಾ, ಮತ್ತೆ ಹೆಂಗೆ ಸರ್, ಈಗ ಫ್ಯಾಮಿಲಿ ಜಾಗರ್ ಯೂಸ್ ಮಾಡಕ್ಕಿತ್ತ ಎಷ್ಟು ಒಂದ್ ಎರಡು ತಿಂಗಳು ಆಗಿರ್ಬೋದ್ರಿ?
ಇಲ್ಲ ಇಲ್ಲ, just one month. ಇನ್ನೂ ಹ್ಞೂ.
One month ರೀ? ಹೌದ್ರಿ.
ಎಕ್ಸಾಕ್ಟ್ಲಿ ಒನ್ ಮಂತ್ ಆಗಿಲ್ಲ ಇನ್ನು.
ಆಗಿಲ್ಲ ರೀ. ಅದ ರವಿ ಸರ್ ಕಳ್ಸಿದ್ರಲ್ಲ ಪೂಜೆ ಮಾಡಿದ್ದ.
ಆಗಿಲ್ಲ ಆಗಿಲ್ಲ.
ಮತ್ತೆ ಹೆಂಗೈತ್ರಿ ಸರ್ ಮೊದ್ಲಿಂದಕ್ಕೂ ಈಗಿನ್ಕ ಯೂಸ್ ಮಾಡಿದ್ದಕ್ಕ?
ಹ್ಞೂ, ಅಡ್ಡಿಲ್ಲ ಅನಿಸ್ತೈತಿ.
ಅಡ್ಡಿಲ್ಲ ಅನಸ್ತೈತ್ರಿ.
ಹೌದು ಹೌದು ಹೌದು.
ಹೆಂಗ ಒಟ್ಟ ಎಲ್ಲಾ ಮೈ ಎಲ್ಲಾ ಇಂಪ್ರೂವ್ಮೆಂಟ್ ಆಗತೈತ್ರಿ?
ಆಗತ್ತೆ ಆಗತ್ತೆ.
ಅಂದ್ರ ಏನ್ ಏನ್ ಚೇಂಜಸ್ ಆಗೈತ್ರಿ ಸರ್ ಮೊದ್ಲಿಂದಕ್ಕೂ ಈಗಿಂದಕ್ಕೂ?
ಸ್ವಲ್ಪ ಮೂಮೆಂಟ್ ಕ್ಲಿಯರ್ ಇದ್ದಾಗ ಅಂದ್ರೆ ಮೊದ್ಲು ಏನಾಗ್ತಿತ್ತು, ನಂಗೆ ಕೂತ್ಕೊಳ್ಳೋ ಸ್ಟಿಫ್ನೆಸ್ ಆಗ್ತೈತಿ ಕೂತಾಗ.
ಹೌದ್ರಿ.
That is not there ನಾವು.
ಓಕೆ, ತುಂಬಾ ಒಳ್ಳೇದ್ರಿ ಸರ್.
ಬಟ್ ಇನ್ನು ಸ್ವಲ್ಪ ಮೂಮೆಂಟ್ ಇದಾಗ್ಬೇಕು ನನಗೆ ಅಷ್ಟೇ, ಸ್ಟ್ರೈಟ್ ಆಗ್ಬಿಟ್ರೆ.
ಹೌದ್ರಿ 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 ಸರ್.
ಈಗ ಬಂದು ಎರಡು ಮೂರು ನಿಮಿಷ ಅಂತ ಹೇಳಿದ್ರು, ಮೂರಿಂದ ನಾಲ್ಕು, ಈಗ ನಾಲ್ಕು ನಿಮಿಷಕ್ಕೆ ಬಂದೀನಿ. ನಾಳೆ ಸೋಮವಾರದಿಂದ ಮತ್ತೆ ಐದಕ್ಕೆ ಮಾಡ್ಬೇಕು ಅಂತ ಮಾಡೀನಿ.
ಗ್ರೇಟ್ ರೀ ಸರ್. ಗ್ರೇಟ್ ರೀ sir.
Five minutes continuously every time, morning evening ಎರಡು ಟೈಮ್ ಮಾಡಕತ್ತಿಲ್ಲ ಅದಕ್ಕೆ.
ಒಳ್ಳೇದ್ರಿ ಸರ್, ಚಲೋ ಆದ್ ಬಿಡ್ರಿ ಸರ್.
ರೈಟ್.
ಯಾಕಂದ್ರೆ ನಮ್ಗೆ ಅದ ಒಂದ್ ದೊಡ್ಡ ಖುಷಿ ರೀ. ಯಾಕಂದ್ರೆ ನಮ್ಮನ್ನ ನಂಬಿ ನೀವು ತೊಗೊಂಡಿರ್ತೀರಿ.
ಹೌದು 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 ಹೌದು
ನಾ ನಿಮ್ಮ ಮುಖ ನೋಡಿಲ್ಲ ಕರೆ ಕರೆ, ನೀವು ನನ್ನ ಮುಖ ಕರೆ ಕರೆ ನೋಡಿಲ್ಲ.
ಹೌದು ಹೌದು ಹೌದು. ಬರ್ರಿ ಈ ಕಡೆ ಬಂದಾಗ, ಧಾರವಾಡಕ್ಕೆ ಬಂದಾಗ.
ಏ ಬರ್ತೇನ್ರಿ ಸರ್, ಗ್ಯಾರಂಟಿ ಬರ್ತೇನ್ರಿ, ಮಾಡ್ತೇನ್ರಿ ಸರ್.
ಹಾಂ.
ಯಾಕಂದ್ರೆ ಈಗ ಭಾಳ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ರಿ.
ಪ್ರಮೋಷನ್ ಹೆಂಗಂದ್ರೆ, ಹೌದೌದು, ಗೊತ್ತಿಲ್ಲ. ಯೂಟ್ಯೂಬ್ನಾಗ ಆದಷ್ಟು ಹಾಕ್ರಿ.
ಹಾಕ್ತೇನ್ರಿ ಸರ್.